ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ. ನನ್ನ ಪ್ರತಿ ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ತಲುಪುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶೀರ್ವಾದ ಇರಲಿ. ಸೊ ಇವತ್ತು ಇಡೀ ರಾಜಕೀಯ ವಲಯದಲ್ಲಿ ಒಂದು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇದೆ, ಅದು ಹೊಂದಾಣಿಕೆಯ ರಾಜಕಾರಣ ಅಂತ. ಈ ಮಾತನ್ನು ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ. ರವಿ ಹೇಳಿದ್ದಾರೆ. ಅದರ ಜೊತೆಗೆ ಸಂಸತ್ ಸದಸ್ಯ ರಮೇಶ್ ಜಿಗಜಿಣಗಿಯವರು ಹೊಸಬರಿಗೆ ಏನು ಸುಮಾರು 70 ಜನರಿಗೆ ಟಿಕೆಟ್ ನೀಡಲಾಗಿದೆ, ಆ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಹೊಂದಾಣಿಕೆಯ ರಾಜಕೀಯದ ಮಾತು BJP ವಲಯದಿಂದ ಬರ್ತಾ ಇದೆ. ಈ ಬಗ್ಗೆ ಚರ್ಚೆ ಮಾಡುವಾಗ ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾದದ್ದು ಅಂದರೆ, ಕರ್ನಾಟಕದ ರಾಜಕಾರಣದಲ್ಲಿ ಈ ಹೊಂದಾಣಿಕೆ ಅನ್ನೋದು ನಡೀತಾ ಇದೆ, ಅನುಮಾನ ಬೇಕಾಗಿಲ್ಲ. ಇದು ಫಸ್ಟ್ ಟೈಮ್ ಕೂಡ ಅಲ್ಲ. ಏನು 2-3 ರಾಜಕೀಯ ಪಕ್ಷಗಳಿವೆ, ಇದು ಯಾವ್ಯಾವ ನಾಯಕರ ನಡುವೆ ಯಾವ್ಯಾವುದು ಸಂಬಂಧಗಳಿವೆ, ಒಳ ಒಪ್ಪಂದಗಳು ನಡೀತವೆ, ಪಕ್ಷದ ಒಳಗಡೆ ಕಾಲೆಳೆಯುವ ಕೆಲಸ ನಡೆಯುತ್ತೆ, ರಾಜಕೀಯವಾಗಿ ಮುಗಿಸುವ ಕೆಲಸ ನಡೆಯುತ್ತೆ. ಇದೆಲ್ಲ ಇವತ್ತಿನ ರಾಜಕಾರಣದ ಭಾಗ ಆಗಿದೆ. This the first preamble ನಾನು ಹೇಳ್ತಾ ಇದ್ದೀನಿ. ಹಾಗಿದ್ರೆ ಸಿ.ಟಿ. ರವಿ ಯಾಕೆ ಈ ಮಾತನ್ನು ಹೇಳಿದರು? ಅವರ ಟಾರ್ಗೆಟ್ ಯಾರ್ದಾಗಿತ್ತು? ಅವರ ನೀಡಲ್ ಆಫ್ ಸಸ್ಪಿಷನ್ ಯಾವ ಕಡೆ ಹೋಗ್ತಾ ಇದೆ? ಈ ಬಗ್ಗೆ ನಾವು ಯೋಚನೆ ಮಾಡೋಣ. ಹೊಂದಾಣಿಕೆ ರಾಜಕಾರಣ ಯಾರಿಂದ ಯಾರ ಜೊತೆಗೆ ಆಗತ್ತೆ? BJP ಮತ್ತು ಕಾಂಗ್ರೆಸ್ ನಡುವೆ ಅನ್ನುವ ಮಾತನ್ನು ಹೇಳಿದ್ದಾರೆ, JDS ಬಗ್ಗೆ ಹೇಳಿಲ್ಲ. ಆದರೆ JDS ನಾಯಕ ಕುಮಾರಸ್ವಾಮಿಯವರು ಈ ಬಗ್ಗೆ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ನನಗೆ ಗೊತ್ತಿತ್ತು, ಇದಾಗಿದೆ, ನಾನು ಮೊದಲೇ ಹೇಳಿದೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ಯಾರ ನಡುವೆ ಆಯಿತು? ಕೆಲವು ಅನುಮಾನಗಳಿವೆ. ಅದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂತ ಅಂದರೆ, ಒಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ DK Shivakumar ಅವರು ಯಡಿಯೂರಪ್ಪನವರ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ, ಅನುಮಾನ ಬೇಕಾಗಿಲ್ಲ. ಸೊ ಈಗ ವಿಶ್ಲೇಷಣೆ ಮಾಡುವಾಗ ಒಂದು ಮಾತನ್ನು ಹೇಳಲಾಗ್ತಾ ಇದೆ, ಸತ್ಯನ ಸುಳ್ಳು ಗೊತ್ತಿಲ್ಲ ನನಗೆ. ಇದು ಏನು ಅಂದರೆ, ವರುಣಾ ಕ್ಷೇತ್ರದಿಂದ ಯಡಿಯೂರಪ್ಪನವರ ಮಗನನ್ನು ನಿಲ್ಲಿಸುವುದಿರುವುದೇನಿದೆ, ಇದ್ರ ನಡುವೆ ಏನೋ ಹೊಂದಾಣಿಕೆ ಕಾಣ್ತಾ ಇದೆ ಅಂತ. ಇದಕ್ಕೆ ಪ್ರತಿಯಾಗಿ ಶಿಕಾರಿಪುರದಿಂದ ನಾಗರಾಜ್ ಗೌಡ ಅನ್ನುವರಿಗೆ ಅವರು ಗೆಲ್ಲುವ ಚಾನ್ಸ್ ಇತ್ತು, ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಮಾತು ಕೇಳಿಬರ್ತಾ ಇದೆ. ಹಾಗಿದ್ದರೆ ಇವರ ನಡುವೆ ಹೊಂದಾಣಿಕೆ ಆಗಿತ್ತಾ ಅನ್ನೋದು ಒಂದು ಪ್ರಶ್ನೆ. ಈ ನಡುವೆ ಸಿ.ಟಿ. ರವಿ ಟಾರ್ಗೆಟ್ ಯಾರು? ಅವರು ಯಾರನ್ನ ಟಾರ್ಗೆಟ್ ಮಾಡಿ ಮಾತನಾಡ್ತಿದ್ದಾರೆ? ಬಹಳ ಸ್ಪಷ್ಟವಾಗಿ ನೀಡಲ್ ಆಫ್ ಸಸ್ಪಿಷನ್ ಅಂತಂದರೆ ಅವರು ಯಡಿಯೂರಪ್ಪನವರ ಕಡೆಗೇನೆ ಅವರು ಬೆಟ್ಟು ತೋರಿಸ್ತಿದ್ದಾರೆ ಅಂತ ಅನ್ಸುತ್ತೆ. ಯಡಿಯೂರಪ್ಪ ಮತ್ತು ಸಿ.ಟಿ. ರವಿ ನಡುವಿನ ಸಂಬಂಧ ಮೊದಲಿಂದಲೂ ಸರಿಯಿಲ್ಲ. ಅವರು ಅವಕಾಶ ಸಿಕ್ಕಾಗಲೆಲ್ಲ ಪ್ರತ್ಯಕ್ಷವಾಗಿ ಅಥವಾ ಕೆಲವು ಬಹುತೇಕ ಸಂದರ್ಭದಲ್ಲಿ ಅಪ್ರತ್ಯಕ್ಷವಾಗಿ ಯಡಿಯೂರಪ್ಪನವ್ರನ್ನ ಟೀಕಿಸಿದ್ದಾರೆ. ಯಡಿಯೂರಪ್ಪನವರ ಪದಚ್ಯುತಿಯಲ್ಲಿ ಅವರ ಪಾತ್ರ ಇತ್ತು ಅಂತ ಹೇಳಲಾಗ್ತಾ ಇದೆ. ಅಂದರೆ ಈ ಚುನಾವಣೆಯಲ್ಲಿ ಯಡಿಯೂರಪ್ಪ ತಮ್ಮ ಶಕ್ತಿಯನ್ನು ವಿನಿಯೋಗಿಸಿ ಕೆಲಸ ಮಾಡಿಲ್ವಾ ಅನ್ನುವ ಪ್ರಶ್ನೆ ಬರುತ್ತೆ. ಓಕೆ ಫೈನ್, ಈ ಸಿ.ಟಿ. ರವಿ ಹೇಳಿದಾಗೆ ಆರೋಪ ಮಾಡಿದಾಗೆ ಇವರ ನಡುವೆ ಹೊಂದಾಣಿಕೆ ಇತ್ತು ಯಾರ ನಡುವೆ ಅಂತ ಹೇಳೋಣ. ಕಾಂಗ್ರೆಸ್ ಮತ್ತು ಯಡಿಯೂರಪ್ಪನವರು ಹೊಂದಾಣಿಕೆ ಇತ್ತು ಅಂತ ಅಂದ್ಕೊಳ್ಳೋಣ. ಅದು ಏನನ್ನು ಸೂಚಿಸುತ್ತೆ? ಯಡಿಯೂರಪ್ಪ ಈ ರಾಜ್ಯದಲ್ಲಿ ಒಂದು ಸರ್ಕಾರವನ್ನು ತರಬಲ್ಲರು ಮತ್ತು ಒಂದು ಸರ್ಕಾರವನ್ನು ಸೋಲಿಸಬಲ್ಲರು, ಒಂದು ಪಕ್ಷವನ್ನು ಸೋಲಿಸಬಲ್ಲರು ಅಂತ ಅರ್ಥ ಅಲ್ವಾ? ಇಂಡೈರೆಕ್ಟ್ಲಿ ಹೊಂದಾಣಿಕೆ ಇದೆ ಅನ್ನುವ ಮೂಲಕ, ಒಂದು ಬೆಟ್ಟು ತೋರಿಸುವ ಮೂಲಕ ಸಿ.ಟಿ. ರವಿ ಯಾರು ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಕಾಂಗ್ರೆಸ್ ಜೊತೆ ಆರೋಪಿಸ್ತಾರೋ ಅವರ ಶಕ್ತಿಗೆ ಶರಣಾಗಿದ್ದಾರೆ ಅಂತ ಅರ್ಥ. ಅವರಿಲ್ಲದೆ ಇಲ್ಲ ಅಂತ ಅರ್ಥ ಅಲ್ವಾ? ಅಥವಾ ಉದ್ದೇಶಪೂರ್ವಕವಾಗಿ ಸಿ.ಟಿ. ರವಿ ಮಾತನ್ನು ಆಡಿರಬಹುದು. ಆದರೆ ಸಿ.ಟಿ. ರವಿ ಈ ಮಾತನ್ನು ಆಡುವ ಮೂಲಕ ಅವರು ಸಾಧಿಸುವುದೇನು? ಈಗ ಎಲ್ಲರೂ ಕೂಡ ಯಾಕೆ ಹೊಂದಾಣಿಕೆ ಮಾತನಾಡ್ತಿದ್ದಾರೆ? ಯಾರು ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುವ ಯತ್ನವನ್ನು ಮಾಡ್ತಿದ್ದಾರೆ? ಮೋದಿ ಅಮಿತ್ ಶಾ ಅವರನ್ನು ರಕ್ಷಿಸುವುದಕ್ಕೆ ಈ ಮಾತನ್ನು ಹೇಳಲಾಗ್ತಾ ಇದೆಯಾ? ಯಾಕೆಂದರೆ ಈ ಸೋಲಿನ ಜವಾಬ್ದಾರಿ ನೀವು ಯಾರು ಒಪ್ಪಲಿ ಬಿಡಲಿ, ಮೋದಿ ಮತ್ತು ಅಮಿತ್ ಶಾ ಒಪ್ಪಲೇಬೇಕು, ಬಿಜೆಪಿಯ ಕೇಂದ್ರ ನಾಯಕತ್ವ ಒಪ್ಪಲೇಬೇಕು. ಯಾಕಂದರೆ ಸಂಪೂರ್ಣ ಈ ಚುನಾವಣೆಯಲ್ಲಿ ನಿಯಂತ್ರಣವನ್ನು ಇಟ್ಟುಕೊಂಡಿದ್ದು ಕೇಂದ್ರ ನಾಯಕತ್ವ. ಟಿಕೆಟ್ ಹಂಚಿಕೆಯಿಂದ ಪ್ರಾರಂಭವಾಗಿ you see that ಚುನಾವಣಾ ಪ್ರಚಾರದವರೆಗೆ ಪೂರ್ಣ ಜವಾಬ್ದಾರಿ ಹೊತ್ತುಕೊಂಡಿದ್ದು ಕೇಂದ್ರ ನಾಯಕತ್ವ, especially Modi, Amit Shah and RSS ಬಂದಂಥ BL Santosh.
ಅವರ ಮೇಲೆ ಹೊಣೆಗಾರಿಕೆಯನ್ನು ಹೊರಿಸುವ ಶಕ್ತಿ ಸಿ.ಟಿ. ರವಿ ಅಂತವರಿಗಿಲ್ಲ. ಈ ಸೋಲೇನಿದೆ, ಈ ಸೋಲನ್ನು ಮೋದಿಯವರು, ಅಮಿತ್ ಶಾ ಅವರು, BL Santosh ಅವರು ಹೊತ್ತುಕೊಳ್ಳಬೇಕು ಅನ್ನೋ ಮಾತನಾಡುವ ಧೈರ್ಯ ಸಾಮರ್ಥ್ಯ ಇದೆಯಾ? ಆ ಮಾತನ್ನು ಆಡಿದರೆ ಮರುದಿನ BJPಯಲ್ಲಿ ಅವ್ರಿಗೆ ಅಸ್ತಿತ್ವನೇ ಇರಲ್ಲ. ಕೇಂದ್ರ ನಾಯಕತ್ವದ ಬಗ್ಗೆ ಅವರಿಗೆ ಮಾತನಾಡುವ ಶಕ್ತಿ ಇಲ್ಲ. ಇನ್ನು ಯಾರನ್ನು ದೂರಬೇಕು? ಸ್ಥಳೀಯ ನಾಯಕತ್ವವನ್ನು ದೂರಬೇಕು. ಸ್ಥಳೀಯ ನಾಯಕತ್ವದಲ್ಲಿ ಯಾರನ್ನು ದೂರಬೇಕು? ಸೊ ಇದು ಪ್ರಶ್ನೆ. ಯಾಕೆಂದರೆ ಅದು ಬಿಟ್ಟರೆ, ನೀವು ಈ ಕೇಂದ್ರ ನಾಯಕರನ್ನು ಬಿಟ್ಟರೆ ಪವರ್ಫುಲ್ ಆದ ನಾಯಕರು ಅಂದರೆ ಯಡಿಯೂರಪ್ಪ ಅವರು. ಅದನ್ನು ಸಾಬೀತುಪಡಿಸಿದ್ದಾರೆ ಒಂದಕ್ಕಿಂತ ಹೆಚ್ಚು ಬಾರಿ. ಆ ಕಾರಣಕ್ಕಾಗಿ ನೀವು ಯಡಿಯೂರಪ್ಪನವರೆಲ್ಲ ಅಟ್ಯಾಕ್ ಮಾಡಬೇಕು ಅಂದ್ರೆ ನೇರವಾಗಿ ಮಾಡೋಕ್ಕಾಗ್ತಾ ಇಲ್ಲ. ಯಡಿಯೂರಪ್ಪನ ವಿರೋಧಿಗಳು ಭಾಳ ಜನ ಇದ್ದಾರೆ. Nalin Kumar Kateel, Santosh G G G G, C.T. Ravi, ಹೀಗೆ ಪಟ್ಟಿ ಉದ್ದ ಹೋಗುತ್ತೆ. ಇವರು ಯಾರಿಗೂ ಯಡಿಯೂರಪ್ಪನವರ ಬಳಿ ಇರುವಷ್ಟು ಶಕ್ತಿಯಾಗಲಿ ಜನಮನ್ನಣೆಯಾಗಲಿ ಯಾವುದೂ ಇಲ್ಲ. ಸಿ.ಟಿ. ರವಿ ಹಾಗಿದ್ರೆ ಯಾಕೆ ಚಿಕ್ಕಮಗಳೂರಿನಲ್ಲಿ ಸೋತರು? ಯಾಕೆ ಸೋತರು ಅವರು? ಗೆಲ್ಲಬೇಕಿತ್ತಲ್ವಾ? ಅಲ್ಲೂ ಯಡಿಯೂರಪ್ಪನವರು ಪಿತೂರಿ ಹೊಂದಾಣಿಕೆ ರಾಜಕಾರಣ ಮಾಡಿದ್ದಾರೆ ಅನ್ನುವ ಆರೋಪ ಸಿ.ಟಿ. ರವಿ ಅವರದ್ದ. ಹಾಗಿದ್ರೆ ಹೇಳಬೇಕು. ನೀವು ಜನರ ಮುಂದೆ ಯಾವುದೇ ಒಂದು ವಿಚಾರ ಇಟ್ಟಾಗ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳನ್ನು ಒದಗಿಸಬೇಕಾದ್ದು ಸಿ.ಟಿ. ರವಿ ಅವರ ಕೆಲಸ. ಅದಿಲ್ಲ ಅಂದರೆ ತೌಡು ಕುಟ್ಟೋ ಕೆಲಸವನ್ನು ಅವರು ಮಾಡ್ತಿದ್ದಾರೆ, ಯಾರನ್ನೋ ಟಾರ್ಗೆಟ್ ಮಾಡ್ತಿದ್ದಾರೆ. ಈ BJPಯ ಒಳಗಡೆನೆ ಕೆಲವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಇನ್ನು ರಮೇಶ್ ಜಿಗಜಿಣಗಿ ಅವರ ಹೇಳಿಕೆ, ಅವರು ಬಹಳ ಕಟುವಾಗಿ ಮಾತನಾಡಿದ್ದಾರೆ. ಯುವಕರಿಗೆ ಕೊಟ್ಟಿದ್ದು ಹಳಬರಿಗೆ ಕೊಟ್ಟಿದ್ರೆ ಗೆಲ್ತಾ ಇದ್ವಿ, ಯುವಕರಿಗೆ ಟಿಕೆಟ್ ಕೊಡುವ ಮೂಲಕ ತಪ್ಪು ಮಾಡಲಾಗಿದೆ, ತಪ್ಪು ಮಾಡೋದವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋ ಮಾತನ್ನು ರಮೇಶ್ ಜಿಗಜಿಣಗಿ ಅವರು ಮಾತನಾಡಿದ್ದಾರೆ. ಅವ್ರ ಟಾರ್ಗೆಟ್ ಯಾರದ್ದು? ಯಾರು ಟಿಕೆಟ್ ಹಂಚಿಕೆ ಮಾಡಿದ್ದು? ಕೇಂದ್ರ ಚುನಾವಣಾ ಸಮಿತಿ BJP ಇದೆಯಲ್ಲ, ಅದು ಜವಾಬ್ದಾರಿ ತಗೋಬೇಕಲ್ವ? ಅದು ಜವಾಬ್ದಾರಿ ತಗೊಂಡ್ರೆ ಆಗ ಜವಾಬ್ದಾರಿ ಯಾರ್ದು? ಮೋದಿ ಅಮಿತ್ ಶಾ ಅವ್ರದ್ದಲ್ವಾ? ಅದನ್ನು ನೇರವಾಗಿ ಹೇಳುವ ಧೈರ್ಯ ಇಲ್ಲ. ಆ ಕಾರಣಕ್ಕಾಗಿ ಇಂಡೈರೆಕ್ಟ್ಲಿ ತೌಡು ಕುಟ್ಟುವ ಕೆಲಸವನ್ನು ಇವರು ಮಾಡ್ತಿದ್ದಾರೆ. ಮಹತ್ವವಲ್ಲದ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದು, ಯಾರ್ದೋ ಜೊತೆಗೆ ಯಾರ್ದೋ ಮೇಲೆ ಆರೋಪ ಮಾಡೋದು. ಅಲ್ಟಿಮೇಟ್ಲಿ ಇಷ್ಟೇ ಕಂಡ್ರಿ, ಜನ ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡಿದ್ದಾರೆ, BJPಯನ್ನು ತಿರಸ್ಕರಿಸಿದ್ದಾರೆ. ಕರ್ನಾಟಕದ ಜನ ಯಾವತ್ತೂ ಕೂಡ BJPಯನ್ನು ಅಬ್ಸಲ್ಯೂಟ್ ಮೆಜಾರಿಟಿ ಕೊಟ್ಟು ಅಧಿಕಾರದಲ್ಲಿ ಕೂಡಿಸಿಲ್ಲ. ಪ್ರತಿ ಸಲ ಆಪರೇಷನ್ ಕಮಲನೋ ಇನ್ನೊಂದು ಮಾಡುವ ಮೂಲಕ, ಹಿಂಬಾಲಗಿಲಿನ ಮೂಲಕ BJP ಅಧಿಕಾರಕ್ಕೆ ಬಂದಿದೆ. ಇದು ಸ್ಪಷ್ಟ ಅಂದರೆ ಕರ್ನಾಟಕದ ಜನ ಈ ಸಂಘ ಪರಿವಾರದ ಎಜೆಂಡಾವನ್ನು, BJP ಎಜೆಂಡಾವನ್ನು ಒಪ್ಪಲ್ಲ ಅನ್ನೋದಷ್ಟೇ. ಉಳಿದೆಲ್ಲ ಇಂಥ ಮಾತುಗಳನ್ನ ಆಡ್ಕೊಂಡು ಹೋಗ್ತಾರೆ. ಇದು ಇವತ್ತಿನ ಸುದ್ದಿ ವಿಶೇಷ.
ಇನ್ನೊಂದು ವಿಚಾರದೊಂದಿಗೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಹಾಗೆಯೇ ನನಗೆ ಸಹಾಯ ಮಾಡಿ, ನನ್ನನ್ನು ಕೈ ಹಿಡಿದು ಮುನ್ನಡೆಸಿ. ಎಲ್ಲರಿಗೂ ನಮಸ್ಕಾರ.